ಅಡುಗೆ ಮಾಡುವ. ಅಯ್ಯೋ, ಕರೆಂಟೇ ಹೋಯ್ತು. ಇನ್ವರ್ಟರ್ ಆದರೂ ಹಾಕುವ, ಇನ್ವರ್ಟರ್ ಆದರೂ ಹಾಕುವ, ಲೈಟ್ ಆದರೂ ಬರ್ತದಲ್ಲ. ಹಬ್ಬ, ಲೈಟ್ ಬಂತು. ಅಯ್ಯೋ, ಈಗ ಅಡುಗೆ ಹೇಗೆ ಮಾಡುದು? ಹಾ, ಯೂಟ್ಯೂಬಲ್ಲಿ Nayana Home ಚಾನಲ್ ಉಂಟಲ್ಲ.
ಯೂಟ್ಯೂಬ್ ನಯನ ಹೋಮಿಗೆ ಸ್ವಾಗತ. ಇವತ್ತು ದಾಸವಾಳ ಗೊಜ್ಜು ಮಾಡ್ಕೊಳ್ಳುವ. ಅದಕ್ಕೆ ಒಂದು ಮೂವತ್ತೈದರಿಂದ ನಲವತ್ತು ತಗೊಳ್ಬೋದು, ಈ ಟೈಪು ತಗೊಳ್ಬೋದು ಮತ್ತು ಈ.
ಮನೇಲಿ ಯಾರಾದ್ರೂ ಇದ್ದೀರಾ?
ಯಾರು ಬಂದೆ ಬಂದೆ ನಿಲ್ಲಿ. ಓ ನೀನಾ? ಬಾಬಾ ಕುಡ್ಲಿ ತಗೊಳ್ತಾ.
ಏನ್ ಬೇಡ, ಮನೇಲಿ ಕುಡ್ದು ಬಂದಿದ್ದೀನಿ.
ಸ್ವಲ್ಪ ಜ್ಯೂಸ್ ಅಂತ ಹಾಕ್ತೇನೆ. ಇಷ್ಟು ಜಾಸ್ತಿ ಆಗ್ತದ? ತಗೋ. ಜಾಸ್ತಿ ಆಗ್ತದ? ಸ್ವಲ್ಪ ತೆಗಿಬೇಕಾ? ನಾಳೆ ನಿಮಗೆ ನಾಗಮಂಗಲಕ್ಕೆ ಬರ್ಲಿಕ್ಕೆ ಉಂಟಾ?
ಹಾ ಹೌದು, ಅಲ್ಲಿ ಹೋಗ್ಲಿಕ್ಕುಂಟು ನನ್ನ.
ಆಗ ನಾವು ಒಟ್ಟಿಗೆ ಹೋಗುವ ಬಾ.
ಹಾ, ಅಲ್ಲಿ ನಿಂತ್ಕೊಂಡಿರು, ಬರ ಹೋಗುವ.
ಹಾ ಆಯ್ತು, ನನ್ನ ಮನೇಲಿ ಯಾರಿಲ್ಲ, ಅದಕ್ಕೆ ನಾನು ನಿನ್ನದು ಕೇಳಿದೆ, ನೀನಾದ್ರೂ ಒಟ್ಟಿಗೆ ಹೋಗ್ತೀಯಲ್ಲ ಅಂತ.
ಹಾ, ಎಲ್ಲ ಎಲ್ಲ ಚೆನ್ನಾಗಿದ್ದಾರೆ.
ಮತ್ತೆ ಮನೇಲಿ ಹೇಗಿದ್ದಾರೆ? ನೀನು ಮೊನ್ನೆ ಫ್ರೆಂಡ್ಸ್ ಮೀಟ್ ಆಗಿದ್ಯಾ ಅಂತಲ್ಲ?
ಹಾ ಹೌದು.
ನನಗೆ ಹೇಳಿದ್ರು ನೀನು ಸಹ ಬಾ ಅಂತ. ನನಗೆ ಮತ್ತೆ ಬರ್ಲಿಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಹಾಗೆ ಬರ್ಲಿಕ್ಕಾಗಲಿಲ್ಲ.
ಹಾ, ಹ್ಮ್, ಪರವಾಗಿಲ್ಲ.
ನೀರು ತಗೊಳ್ತೀಯ?
ಬೇಡ ಬೇಡ.
ಏ ಸ್ವಲ್ಪ ಸ್ವಲ್ಪ ತರ್ತೇನೆ. ಇದು ಜಾಸ್ತಿ ಆಗ್ತದ ಅಂತ ಸ್ವಲ್ಪ ತೆಗೆಯುವ. ಚಪಾತಿ
ಹಾ,
ಜಾಸ್ತಿ ಆಗ್ತದ? ತಿಂತೀನಿ. ಚಪಾತಿ ಹೇಗಿತ್ತು?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಗಾದ್ರೆ ಊಟ ಮಾಡ್ಕೊಂಡು ಹೋಗಬೇಕು, ನಾನು ಊಟಕ್ಕೆ ರೆಡಿ ಮಾಡ್ತೇನೆ.
ಹ್ಮ್. ಜ್ಯೂಸ್ ಚಪಾತಿನೇ ಕೊಟ್ಟು ಜಾಸ್ತಿ ಜಾಸ್ತಿ ಜಾಸ್ತಿನ ಕೇಳ್ತಾಳೆ. ಇನ್ನು ಊಟ ನಾನಿಲ್ಲಿಂದ ಹೋಗುದೇ ಒಳ್ಳೆಯದು.
ಎಲ್ಲಿಗೆ ಹೋಯ್ತು? ಎಲ್ಲಿಗೆ ಹೋದ್ಲ? ಹಾಗೆಲ್ಲ ಹಾಕಿದೆಲ್ಲ. ಹಾಗಾದ್ರೆ ನನ್ನ ಪ್ಲ್ಯಾನ್ ಸಕ್ಸಸ್ ಆಯಿತಾ?
ನೀನು ಡ್ರಾಮಾ ಮಾಡ್ತೀನಿ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಅಡುಗೆ ಕೂತ್ಕೊಂಡಿದ್ದೆ.
ಸಾರಿ.
ಹ್ಮ್. ಈ ಡ್ರಾಮಾ ಇಷ್ಟ ಆಗಿದ್ರೆ ಶೇರ್ ಮಾಡಿ, Subscribe ಮಾಡಿ.
ಈ ಡ್ರಾಮಾ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡಿ.